ನಾನು ಸಿಕ್ಕಾಪಟ್ಟೆ ಕುಡ್ದಿದ್ದ, ನನ್ನ ಬುದ್ಧಿ ನನ್ನ ಕೈಯಲ್ಲೇ ಇರಲಿಲ್ಲ.
ಏನ್ ನಡೀತಾ ಇತ್ತು ನಿನ್ ಮನ್ಸಲ್ಲಿ? ಅದ್ ಯಾವ ಕೆಟ್ಟ ಯೋಚನೆ ಹಿಡ್ಕೊಂಡು ನನ್ ಕುತ್ತಿಗೆ ತಾಳಿ ಕಟ್ತಾ ಇದ್ದೆ?
ನಮ್ಮ ಯಾವ ಯೋಚನೆ ಮಾಡಿಲ್ಲ.
ಸರಿ ಬಾ, ತಗೋ. ನೀನ್ ಕಟ್ಟಿರೋ ತಾಳಿನ ನೀನೇ ಕಿತ್ತಾಕ್ಬಿಡು.
ತುಂಬಾ ದಿನದಿಂದ ಕಾಯ್ತಾ ಇದ್ವಿ, ಇವತ್ತು ಒಂಟಿಯಾಗಿ ಸಿಕ್ಕಿದೀಯ. ಏನೋ ಮಾಡದೆ ಇವನ್ನ?
ಅಣ್ಣ, ಎತ್ಬಿಡಣ.
ಬನ್ರೋ.
ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ.
ಹೇಯ್, ಯಾವ ನೀನು? ನಿನ್ನ ಬನ್ರೋ, ಇವನ್ನೆಲ್ಲ ಸೈಡ್ ಹುಡ್ಕೊಳ್ಳೋಣ. ಏಯ್ ಬನ್ರೋ.
ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ.
ರುಧಿರ ರುಂಡಗಳ ಹಾರ ಹಾಕಿಕೊಂಡು, ರಕ್ತ ರೇಜಗಳ ಹಣೆಗೆ ಪೂಸಿಕೊಂಡು, ಕಾಲ ಭೈರವನ ಹಸಿವ ಹೀಸಿಕೊಂಡು, ಹಸಡಿ ಮಾರಿಯ ಬಾಯಿ ಬಿಟ್ಟುಕೊಂಡು, ಮೇಲೆ ಮೇಲೆ ಸಿಡಿದೆ ಸಿಡಿದೆ ಮೇಲೆ ಮೇಲೆ ಭುಗಿಲೆ ಭುಗಿಲೆ ದುರ್ಗೆ. ಚಂಡಮಾರುತ ನೋಡಿದ್ದೀಯೇನೋ ಲೇ ಬಕ್ರ ನನ್ ಮಗನೇ, ಬರ್ತಾ ನೋಡು ಸಮುದ್ರ ಎದ್ದಂಗೆ.
ನೀನಾದೆ ನಾ, ನೀನಾದೆ ನಾ, ನಿನ್ನೊಂದಿಗೆ ಈ ಜೀವನ.